ನಮಸ್ಕಾರ ಎಲ್ರಿಗೂ, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಸವಿರುಚಿ ಚಾನಲ್ಗೆ welcome. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಹೊರಗಡೆ ಹೋಗ್ತಾ ಇರೋದು ಎಲ್ಲಿಗೆಪ್ಪ ಅಂತಂದರೆ ನಾಗರ ಪಂಚಮಿ ಇನ್ನೇನು ಹತ್ರನೇ ಬಂತು. ಶಾಪಿಂಗ್ ಇರುತ್ತೆ, ಮನೆ ದಿನಸಿ ಸಾಮಾನುಗಳು ತರಬೇಕಾಗುತ್ತೆ. ತುಂಬ ದೊಡ್ಡ ಹಬ್ಬ ನಮ್ಮ ಕಡೆ ಮಾತ್ರ, ತುಂಬ ಭರ್ಜರಿಯಾಗಿ ಈ ಹಬ್ಬನ ಮಾಡ್ತೀವಿ. ಇಲ್ಲಿ ಹೋಗ್ತಾ ಹೋಗ್ತಾ ದಾರೀಲಿ ಫುಲ್ಲು ಮಳೆ ಮೋಡ ಆಯಿತು. ಇನ್ನೇನು ಮಳೆ ಬರುತ್ತೆ ಅನ್ನೋ ಒಂದು ಟೈಮ್ ಇತ್ತು. ಆಲ್ರೆಡಿ ಮಳೆ ಡೈಲಿ ಬರುತ್ತೆ ನಮ್ಮ ಕಡೆ ಮಾತ್ರ ಫಿಕ್ಸು. ಡೈಲಿ ಮಳೆ ಬರೋದೇ ಬರೋದೇ. ಹಾಗಾಗಿ ನೋಡ್ಕೊಂಬಿಟ್ಟು ಸ್ವಲ್ಪ ಮಳೆ ಬರುವ ಗ್ಯಾಪಲ್ಲಿ ನೋಡಿಕೊಂಡು ನೋಡೋಣ, ಪಾರ್ಲರಿಗೆ ಹೋಗಬೇಕು ಎಲ್ಲನೂ ಅಂದ್ಕೊಂಡೀನಿ. ನೋಡೋಣ ಏನಾಗುತ್ತೆ ಏನಿಲ್ಲ ಅಂತ. ಪಾರ್ಲರಿಗೆ ಹೋಗೋದಿದೆ, ದಿನಸಿ ಐಟಮ್ ತರೋದಿದೆ, ಮತ್ತು ಬಟ್ಟೆ ಶಾಪಿಂಗ್ ಮಾಡೋದಿದೆ. ಅದು ಯಾವುದಾಗುತ್ತೋ ಯಾವುದಿಲ್ಲ ಗೊತ್ತಿಲ್ಲ ಸ್ನೇಹಿತರೆ, ನಿಜವಾಗ್ಲೂ. ನೋಡೋಣ ಏನೆಲ್ಲ ಆಗುತ್ತೆ ಅಂತ. ಇಲ್ಲಿ ನೋಡ್ತಿರ್ಬೋದು ಫುಲ್ಲು ಮೋಡ ಕವಿದಿದೆ ಸುತ್ತ, ಎಲ್ಲಿ ಮಳೆ ಬರುತ್ತೋ ಅನ್ನೋ ಒಂದು ದಾರಿಲಿ ಈ ಥರ ಚೆನ್ನಾಗಿ ಕಾಣಿಸಿತ್ತು ವಾತಾವರಣ ಮಾತ್ರ. ಬೈಕ್ ಮೇಲೆ ಹೋಗ್ಬೇಕಾದ್ರೆ ತುಂಬ ಚೆನ್ನಾಗಿ ಕಾಣಿಸಿತ್ತು. ಅದನ್ನು ನಿಮಗೆ ಶೇರ್ ಮಾಡ್ಕೊಳ್ಳೋಣ ಅಂತ. ಇಂಥ ಒಂದು ಟೈಮಲ್ಲಿ ಮೋಡ ಕವಿದಿರುತ್ತೆ, ಮರ ಗಂಟೆಗಳೆಲ್ಲ ಇರುತ್ತೆ ಅಲ್ವಾ, ಹಸಿರು ವಾತಾವರಣ. ಹಾಗಾಗಿ ಈ ಥರ ವೀಡಿಯೋ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ. ಇಲ್ಲಿ ನೋಡ್ತಾ ಇರ್ಬೋದು, ಹೋಗ್ತಾ ದಾರಿಲಿ ಒಂದು ದೊಡ್ಡದು ಕೆರೆ ಇದೆ ಸ್ನೇಹಿತರೆ. ಆ ಕೆರೆಯಲ್ಲಿ ಕಮಲದ ಹೂವು ಎಷ್ಟು ಇದಾವಂದರೆ ಸಾಕಷ್ಟು ಇದ್ದಾವೆ. ತುಂಬ ಕೆರೆ ತುಂಬ ಹರಡ್ಕೊಂಡಿದೆ. ಬಟ್ ಅಲ್ಲಿ ಒಂದು ಸರಿ ಆದ್ರೂ ಟ್ರೈ ಮಾಡಬೇಕು, ಹೋಗಿ ಒಂದೆರಡು ಹೂವು ಆದರೂ ಕಿತ್ಕೊಂಬರ್ಬೇಕು ಅಂತ ಆಸೆ. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬಂತು, ಟ್ರೈ ಮಾಡ್ತೀನಿ ನಾನು ಹೋಗಿ ಒಂದೆರಡು ಹೂವು ಆದ್ರೂ ತಂದು ನಾನು ವರಮಹಾಲಕ್ಷ್ಮಿಗೆ ಪೂಜೆಗೆ ಏರಿಸ್ಬೇಕು ಅಂತಂದ್ಬಿಟ್ಟು ಹೋಗ್ತೀನಿ. ಏನು ಮಳೆ ಮೋಡ ಹತ್ರ ಬಂತು ಬಂತು. ಆದ್ರೂ ಫಾಸ್ಟಾಗೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಮಳೆ ಬರೋಕ್ಕಿಂತ ಮುಂಚೆ ನಾವು ಸಿಟಿಗೆ ಸೇರ್ಕೋಬೇಕು ಅಂತ.
ಅಲ್ಲಿ ತರ್ತೀಯ.
ಆದರೆ ಅದು ಯಾವುದೂ ಆಗಲಿಲ್ಲ. ಆದ್ರೂ ಮಳೇಲಿ ಸಿಕ್ಕಾಕೊಂಡ್ವಿ. ಒಂದು ಕಡೆ ಗಾಡಿ ನಿಲ್ಲಿಸಿ ಈ ಮರದ ಕೆಳಗಡೆ ಒಂದು ಮನೆ ಇತ್ತು, ಆ ಮನೆ ಹತ್ರ ಬಂದು ನಿಂತ್ಕೊಂಡ್ವಿ. ಫುಲ್ಲು ಮಳೆ ಬರ್ತಾಯಿದೆ, ಜೊತೆಗೆ ಅದರಲ್ಲಿ ಹೋಗ್ತಾ ಇದ್ದಾರೆ, ಮಳೆಯಲ್ಲೇ ಹೋಗ್ತಾ ಇರೋದು ಒಬ್ಬೊಬ್ಬರು. ಬಟ್ ನಮ್ಮ ಹಸ್ಬೆಂಡ್ ಹಂಗೆಲ್ಲ ಹೋಗಲ್ಲ, ಮಳೆ ನಿಲ್ಲಿ ಸ್ಟಾಪ್ ಆಗಲಿ ಹೋಗೋಣ ಅಂತಂದ್ಬಿಟ್ಟು ಸ್ಟಾಪ್ ಮಾಡಿಕೊಂಡು ನಿಂತ್ಕೊಂಡ್ವಿ. ಆದ್ರೂ ಬಿಡಲಿಲ್ಲ, ಆದರೂ ಮಳೆ ಬರ್ತಾಯಿದೆ. ಅದರಲ್ಲಿ ಸ್ವಲ್ಪ ಅಂದರೆ ತುಂಬ ಜೋರಾಗಿಲ್ಲ. ಬೈಕ್ ಮೇಲೆ ಹೋಗ್ತಿರ್ತೀವಲ್ವ, ಆ ಮುಖಕ್ಕೆ ಪಟ್ ಪಟ್ ಅಂತ ಹನಿ ಒಂಥರ ಹೊಡೆತ ತಿಂದಂಗೆ ಆಗುತ್ತೆ, ಆ ರೀತಿ ಫಾಸ್ಟಾಗಿ ಬರುತ್ತೆ. ಅಂತೂ ಇಂತೂ ಹೋದ್ವಿ. ಹೋಗಿ ಇಲ್ಲಿ ರೇಷನ್ ತೊಗೋಬೇಕು ಅಂದರೆ ದಿನಸಿ ಐಟಮ್ ತೊಗೋಬೇಕು ಹಬ್ಬಕ್ಕೆ ಅಂತ. ಈ ಒಂದು ದಿನಸಿ ಅಂಗಡೀಲಿ ನಾವು ಪ್ರತಿ ಸಲವೂ ದಿನಸಿ ಐಟಮು ಪ್ರತಿ ತಿಂಗಳು ಇದೇ ಅಂಗಡೀಲೇ ತೊಗೊಳ್ಳೋದು. ಬಟ್ ಮೊನ್ನೆ 1ನೇ ತಾರೀಕು ಅಥವಾ 2ನೇ ತಾರೀಕು ಅತ್ತೆ ಬಂದು ತೊಗೊಂಡೋಗಿದ್ರೆ. ಬಟ್ ಇಲ್ಲಿ ಜಸ್ಟ್ ಹಬ್ಬಕ್ಕೆ ಅಷ್ಟೆ, 4 ದಿನದ ಹಬ್ಬಕ್ಕೆ ನಾವಿಲ್ಲಿ ರೇಷನ್ ತೊಗೊಳಕ್ಕೆ ಬಂದಿರೋದು.
ಪ್ರತಿಯೊಂದೂ ತೊಗೊಳಲ್ಲ, ಯಾಕಂದರೆ ಪ್ರತಿ ತಿಂಗಳು ಕಂಟಿನ್ಯೂ ತಂದೆ ತರ್ತಾರೆ. ಇಲ್ಲಿ ಹಬ್ಬಕ್ಕೆ ಏನು ಬೇಕೋ ಐಟಮ್ಸು ಅದಷ್ಟೇ ತೊಗೊಳಕ್ಕಂತ ಬಂದ್ವಿ. ಒಂದಿಷ್ಟು ಐಟಮ್ಸ್ ಇಟ್ಟಿದ್ದಾರೆ ಇಲ್ಲಿ. ಯಾವ ಯಾವ ಐಟಮ್ ಅಂದರೆ ಇಂತಿಷ್ಟು ದಿನಸಿಗೆ ಸೆಕೆಂಡ್ ಕ್ವಾಲಿಟಿ ಫಸ್ಟ್ ಕ್ವಾಲಿಟಿ ಅಂತ ಇರುತ್ತೆ ಅಲ್ವಾ, ಅದಷ್ಟು ಅಲ್ಲಿ ಐಟಮ್ ಇಟ್ಟಿದ್ದಾರೆ. ಇಷ್ಟು ರೇಟು ಅಂತಂದ್ಬಿಟ್ಟು ಇಲ್ಲಿ ನೋಡ್ತಾ ಇದ್ದೆ. ಬಟ್ ಈ ಒಂದು ಹಬ್ಬಕ್ಕೆ ಮಾತ್ರ ನಾವು ತೊಗೊಂಡಿರೋದು ಬೆಲ್ಲ ಜಾಸ್ತಿ, ಬೆಲ್ಲನೇ ಬೇಕು ನಮಗೆ ಜಾಸ್ತಿ. ಹತ್ತತ್ರ 8ರಿಂದ 10 kg ಬೆಲ್ಲ ಬೇಕು. ಇನ್ನು ಎಲ್ಲ ಇದೆ ಮನೇಲಿ ಐಟಮ್ಸ್ ಇದೆ, ಬಟ್ ಹಬ್ಬಕ್ಕೆ ಬೇಕಾಗಿರುವಂಥ ಒಂದು ನಾಲ್ಕೇ ನಾಲ್ಕು ದಿನದ ಹಬ್ಬಕ್ಕೆ ಎಷ್ಟು ಬೇಕೋ ಅಷ್ಟನ್ನು ತೊಗೊಂಡಿದ್ದೀನಿ. 4 kg ಪುಟಾಣಿ ತೊಗೊಂಡಿದ್ದೀನಿ, 2 kg ಶೇಂಗಾ ತೊಗೊಂಡಿದ್ದೀನಿ. 2 kg ಶೇಂಗಾ ಅಷ್ಟೇ ತೊಗೊಂಡಿರೋದು, ಬಟ್ ಮನೇಲಿ ಶೇಂಗಾ ಇದೆ. ಇದು ಶೇಂಗಾ ಉಂಡೆ ಮಾಡಬೇಕಂತಂದರೆ ಅದು ಸರಿ ಹೋಗಲ್ಲ ಅಂತಂದ್ಬಿಟ್ಟು ನಾನು ಚೆನ್ನಾಗಿರೋದು ಶೇಂಗಾ ಕಾಣ್ತು, ಅದನ್ನು ಒಂದು 2 kg ತೊಗೊಂಡಿದ್ದೀನಿ. ಮತ್ತು ರೊಟ್ಟಿ ಹಬ್ಬಕ್ಕೆ ಬೇಕು ಸ್ನೇಹಿತರೆ. ರೊಟ್ಟಿ ಹಬ್ಬಕ್ಕೆ ಹೆಸ್ರು ಕಾಳು, ಮಡಕೆ ಕಾಳು, ಒಂದು 5-6 ದಿನಸಿನ ಐಟಮ್ ಪಲ್ಯಗಳು ಅವತ್ತು ಮಾಡಿರ್ತೀವಿ. ಅದು ಭಾನುವಾರನೇ ಬಂದಿದೆ, ಹಾಗಾಗಿ ಅವತ್ತು ರೊಟ್ಟಿ ಹಬ್ಬ ಮಾಡಬೇಕು. ಎಲ್ಲನೂ ದಿನಸು ಕಟ್ಕೊಟ್ರು. ನೋಡ್ತಾ ಇರೋದು ಬೆಲ್ಲ ಮಾತ್ರ ಮಂಡ್ಯ ಬೆಲ್ಲ ಅಂತೆ, ಚೆನ್ನಾಗಿರುತ್ತೆ. ಯಾಕಂದರೆ ಈ ಪಂಚಮಿ ಹಬ್ಬಕ್ಕೆ ಬೆಲ್ಲ ಚೆನ್ನಾಗಿ ಬಂದರೆ ಉಂಡೆ ಚೆನ್ನಾಗಾಗುತ್ತೆ. ಹಾಗಾಗಿ ಇಷ್ಟು ಐಟಮ್ ತೊಗೊಂಡ್ವಿ. ಬಿಲ್ ಮಾತ್ರ 2011 ರೂಪಾಯಿ ಆಯಿತು. ಓಕೆ ಅಂತ ಅದನ್ನೆಲ್ಲ ಸಾಮಾನೆಲ್ಲ ಕಟ್ಟಿ ನಾನು ಊರಿಗೆ ಕಳಿಸ್ಬಿಟ್ಟೆ. ಹಸ್ಬೆಂಡ್ ಬೈಕ್ ಮೇಲೆ ಊರಿಗೆ ಕಳಿಸಿದೆ. ಮತ್ತು ತಿರ್ಗಾ ನಾನು ಅಕ್ಕ ಮತ್ತು ಬಟ್ಟೆ ಶಾಪ್ಗೆ ಹೋದ್ವಿ. ಬಟ್ಟೆ ಶಾಪ್ಗೆ ಹೋದ್ವಿ. ಅಲ್ಲಿ ನೈಟಿ ಫಸ್ಟು ನಾನು ನೈಟಿ ನೋಡಿದೆ, ಚೆನ್ನಾಗಿದ್ದು ನೈಟಿ ಚೆನ್ನಾಗಿದ್ದವು. ತೊಗೋಬೇಕಂತ ಆಸೆ. ನೈಟಿನೂ ತೊಗೊತೀವಿ, ಜೊತೆಗೆ ಡ್ರೆಸ್ ಕೂಡ ನೋಡಿದ್ವಿ. ಡ್ರೆಸ್ ನನಗೆ ಇಷ್ಟ ಆಗಲಿಲ್ಲ, ಮತ್ತು ಒಂದು ಪೀಸ್ ಅಷ್ಟೇ ತೊಗೊಂಡೆ. ಅದನ್ನು ನಮ್ಮ ಆಂಟಿ ಮಗಳಿಗೆ ಅಷ್ಟೇ ಒಂದು ಪೀಸ್ ತೊಗೊಂಡಿದ್ವಿ. ನೈಟಿ ಚೆನ್ನಾಗಿದ್ದಾವೆ ಎರಡು, ಅಂದರೆ 2-3 ಥರದ ನೈಟಿ. ನಾವು ಫಸ್ಟ್ ಕ್ವಾಲಿಟಿ ಮತ್ತು ಸೆಕೆಂಡ್ ಕ್ವಾಲಿಟಿ ಎರಡನ್ನೂ ತೊಗೊಂಡ್ವಿ. ಫಸ್ಟ್ ಕ್ವಾಲಿಟಿ 2, ಸೆಕೆಂಡ್ ಕ್ವಾಲಿಟಿ 2 ಅಲ್ಲಿ ತೊಗೊಂಡಿದ್ದು. ಒಂದು ಫಸ್ಟ್ ಕ್ವಾಲಿಟಿ ಎಷ್ಟಪ್ಪ ಅಂತಂದರೆ, ಅಂದರೆ ಈ ಒಂದು ನೈಟಿಲಿ ನಾನು ಹೇಳ್ತಾ ಇರೋದು. ಇನ್ನು ಬೇರೆ ಥರ ತೊಗೊಂಡಿದ್ವಿ ಫಸ್ಟು ಇದಕ್ಕೂ ಮುಂಚೆ.
ಇಲ್ಲ.
ಅವು ಎಷ್ಟು ಒಂದೊಂದು ನೈಟಿ 600-600 ರೂಪಾಯಿ ಬಿದ್ದಿದ್ವು ಸ್ನೇಹಿತರೆ. ಒಂದೊಂದು ನೈಟಿ 600 ರೂಪಾಯಿ ಬಿದ್ದಿತ್ತು. ಆದರೆ ಆ ನೈಟಿ ಈ ಅಂಗಡಿಯಲ್ಲಿ ಇಲ್ಲ ಅಂತಂದರು. ಮತ್ತು ಇರಲಿ, ಸದ್ಯಕ್ಕೆ ಬರೋದು ಬಂದುಬಿಟ್ಟಿದ್ವಿ, ಮತ್ತು ತೊಗೊಳ್ಳೋಣ ಅಂತ ತೊಗೊಂಬಿಟ್ವಿ ಅಷ್ಟೇ.
ನೆಕ್ಕು ದೊಡ್ಡದು, ನೆಕ್ಕು ಭಾರಿ ದೊಡ್ಡದು ನೆಕ್ಕು. ಬೇರೆ ಇಲ್ಲ.
ಬೇರೆ ಅಂದ್ರೆ ನೀರು.
ಬೇರೆ ಅಂದ್ರೆ ಇವು ಸ್ಪಂಜಿ ನೋಡು.
ಈ ನೈಟಿ ನೋಡಿದ್ವಿ. ಇದು ಅಂದರೆ ಫಸ್ಟು ನಾವು ತೊಗೊಂಡಿದ್ವಲ್ಲ ಆ ಕ್ವಾಲಿಟಿ ಇಲ್ಲ, ಬಟ್ ರೇಟ್ ಮಾತ್ರ ಅಷ್ಟೇ ಹೇಳಿದರು.
ಪ್ಲೀಸ್.
ಕ್ವಾಲಿಟಿನೇ ಇಲ್ಲ ಏನಿಲ್ಲ, ಮತ್ತು ಅಷ್ಟೊಂದು ರೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾವು ಸುಮ್ಮನೆ ಆದ್ವಿ. ಅಂದರೆ ನಾವು ಒಂದು ಸರಿ ತೊಗೊಂಡಿದ್ದೀವಿ ಸ್ನೇಹಿತರೆ, ಒಂದು 3-4 ತಿಂಗಳ ಹಿಂದೆ. ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ, ಒಂದು ಕಲರ್ ಕೂಡ ಶೇಡ್ ಆಗಿಲ್ಲ, ಏನೇನೂ ಶೇಡ್ ಆಗಿಲ್ಲ. ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ, ತುಂಬ ಚೆನ್ನಾಗಿ. ನಾವೇ ಡೈಲಿ ಉಟ್ಟು ಉಟ್ಟು ಬೇಜಾರಾಗಬೇಕು ಆ ರೀತಿ ಬಟ್ಟೆ. ನೀರಿಗೆ ಹಾಕ್ದಂಗೆಲ್ಲ ತುಂಬ ನಿಚ್ಚಳಾಗಿ ಬರುತ್ತೆ. ಮತ್ತು ಅದರಲ್ಲೇ ನೋಡ್ಕೊಂಡು ನೋಡಿಕೊಂಡು ಕಲರ್ಸ್ ನೋಡಿ ತೊಗೊಂಡ್ವಿ. ಬಟ್ ಲೈಕ್ ಆಗಿದ್ದು ತೋರಿಸ್ತೀನಿ ನಿಮಗೆ, ಯಾವೆಲ್ಲ ತೊಗೊಂಡಿವಿ ಅಂತ ತೋರಿಸ್ತೀನಿ. ಅವು ತುಂಬ ಚೆನ್ನಾಗಿ ಲೈಕ್ ಆಯಿತು. ಇದನ್ನು ತೊಗೊಂಡಿದ್ವಿ, ಇದನ್ನು ತೊಗೊಂಡ್ವಿ. ಬ್ಲ್ಯಾಕು ವೈಟ್ ಇದೆ ಅಲ್ವಾ, ಇದು ಅಂದರೆ ಪಕ್ಕ ಬ್ಲ್ಯಾಕಲ್ಲ, ಒಂದು ಒಂಥರ ಸಿಮೆಂಟ್ ಕಲರು ಬರುತ್ತೆ ಅದು ಬ್ಲ್ಯಾಕು. ಇದು ಒಂದು ನೈಟಿ ತೊಗೊಂಡಿದ್ವಿ. ಇದರಲ್ಲೇ ಆರಿಸ್ಕೊಂಬಿಡೋಣ ಬಿಡು ಅಂತ.
ಅಂದ್ರೆ
ಅದು ತುಂಬ ಚೆನ್ನಾಗಿ ಕಾಣಿಸ್ತು, ಹಾಗಾಗಿ ಅದನ್ನೇ ತೊಗೊಂಡಿವಿ. ನನಗೆ ಆ ಕಲರ್ ಇಲ್ಲ ತೊಗೊಳ್ಳೋಣ ಅಂತ ಅಂದೆ.
ಈ ಕಲರ್.
ಅಕ್ಕ ಇರಲಿ ತಡಿ ನೋಡೋಣ ಮತ್ತು ಬೇರೆ ನೋಡೋಣ ಅಂತ ಅಂದರು. ಅದು ಒಂದು ಪೀಸ್ ಲೈಕ್ ಆಯಿತು. ಇದೊಂದು ಪೀಸ್ ಲೈಕ್ ಆಯಿತು ಸ್ನೇಹಿತರೆ.
ಹಾಂ,
ಇದು ಕಲರ್ ಅಂದರೆ ಗಲೀಜಾಗಲ್ಲ, ಅದಕ್ಕೋಸ್ಕರ ನಾವು ಈ ಒಂದು ಪೀಸನ್ನು ತೊಗೊಂಡಿರೋದು. ಯಾಕಂತಂದರೆ ಕೆಲಸ ಜಾಸ್ತಿ ಅಲ್ವಾ, ಹಾಗಾಗಿ ನಾವು ಸ್ವಲ್ಪ ಕಲರ್ ಡಲ್ ಇರುವಂಥವೇ ನಾವು ತೊಗೊಳ್ಳೋದು. ಇದು ಒಂದು ಲೈಕ್ ಮಾಡಿದ್ವಿ. ಇವೆರಡೂ ಚಾಯ್ಸ್ ಆಯಿತು. ಇನ್ನು ಮಿಕ್ಕಿದ್ದೆರಡು ನೋಡಬೇಕು, ಯಾವ್ದು ತೊಗೋಬೇಕು ಯಾವುದಿಲ್ಲ ಅಂತ.
ಏನು ರೇಟ್ ಬೀಳ್ತಾವೆ? ಏನು ರೇಟು?
ಬಟ್ ನೈಟಿ ಯಾಕಂದ್ರೆ ನಮಗೆ ಲೈಕ್ ಆಗಲಿಲ್ಲ, ಜಸ್ಟ್ ಎರಡೇ ತೊಗೊಂಡಿದ್ವಿ. ಆಮೇಲೆ ಡ್ರೆಸ್ಸು ತೋರಿಸ್ರಿ ಅಂತ ಹೇಳಿದ್ವಿ. ಡ್ರೆಸ್ಸು ಅದೇ ನಮಗೆ ಇಷ್ಟ ಆಗಲಿಲ್ಲ, ಆದರೆ ಒಂದು ಪೀಸು ಚೆನ್ನಾಗಿತ್ತು, ಅದನ್ನೇ ನಾವು ನಮ್ಮ ಆಂಟಿ ಮಗಳಿಗೆ ತೊಗೊಂಡ್ವಿ. ಹಾಗಾಗಿ ಇದು ಫಸ್ಟ್ಗೆ ಅವ್ರು ಬಟ್ಟೆ ಅಂಗಡಿಗೆ ಹೋದಾಗ ಫಸ್ಟ್ ತೆಗೆಯೋದೇ ಲೋ ಕ್ವಾಲಿಟಿ ತೆಗಿತಾರೆ. ನಾವಾಗಿ ಕೇಳಿದಾಗ
ಅಷ್ಟು ಇದಾವೆ.
ಸ್ವಲ್ಪ ಚೆನ್ನಾಗಿರೋದು ಕೊಡಿ, ಇವ್ಯಾವು ಬೇಡ ಅಂತ ಅಂದರೆ ಅವ್ರು ಕೊಡ್ತಾರೆ. ಬಟ್ ಒಂದೊಂದು ಶಾಪ್ಗಳಲ್ಲಿ ರೇಟ್ ಕೇಳ್ತಾರೆ ಫಸ್ಟು, ಏನು ರೇಟಲ್ಲಿ ಇರಬೇಕು ನಮಗೆ ಅಂತ ಕೇಳ್ತಾರೆ.
ಕಲರ್ ಆದವು.
ಒಂದೊಂದು ಶಾಪ್ಗಳಲ್ಲಿ ಏನು ರೇಟಲ್ಲಿ ಏನು ಕೇಳಲ್ಲ, ಜಸ್ಟ್ ಲೋ ಕ್ವಾಲಿಟಿ ಫಸ್ಟ್ ತೆಗಿತಾರೆ. ಇವ್ಯಾವು ಇಷ್ಟ ಆಗಿಲ್ಲ ಅಂತಂದರೆ ಬೇರೆ ಪೀಸ್ ತೆಗಿತಾರೆ.
ಅದ್ರಾಗ ಒಂದು ತಗೊಂಬಿಡಪ್ಪ.
ಒಂದೊಂದು ಅಂಗಡಿ ರೂಲ್ಸ್ ಹಂಗಿರುತ್ತೆ ಏನೋ ಗೊತ್ತಿಲ್ಲ. ಹಾಗಾಗಿ ನಮಗೆ ಇವ್ಯಾವು ಇಷ್ಟ ಆಗಲಿಲ್ಲ ಬೇಡ ಅಂತೀವಿ. ಮತ್ತು ಆ ಬೇಡ ಅಂತ ಅಂದಾಗ ಮತ್ತೆ ಬೇರೆ ಕೊಡಲಾ ಅಂತಂದರು. ಕಾಸ್ಟ್ಲಿ ಆದರೂ ಪರವಾಗಿಲ್ಲ ಬೇರೆ ಕೊಡಿ ಅಂತ ಅಂದ್ವಿ. ಮತ್ತು ಬೇರೆ ತೊಗೊಂಡ್ವಿ, ಯಾವು ಇಷ್ಟ ಆಗಲಿಲ್ಲ ಅಂತ. ಒಂದು ಲೈಕ್ ಆಯಿತು, ತೋರಿಸ್ತೀನಿ ನಿಮಗೆ ಅದು ಏನು ರೇಟು ಅಂತ.
ಯಾಕಂತಂದರೆ ಕಾಲೇಜಿಗೆ ಹೋಗೋ ಹುಡುಗಿಯರಿಗೆಲ್ಲ ತುಂಬ ಗ್ರ್ಯಾಂಡಾಗಿ ಇರೋಂಗಿಲ್ಲ, ತುಂಬ ಡೀಸೆಂಟಾಗಿರಬೇಕು. ಹಾಗಾಗಿ ಇದು ಪಿಂಕ್ ಆಲ್ರೆಡಿ ಅವಳ ಕಡೆ ತುಂಬ ಇದ್ದಾವೆ. ಹಾಗಾಗಿ ನಾನಿಲ್ಲಿ ಯೆಲ್ಲೋ ಕಲರ್ ಕಾಣಿಸುತ್ತೆ ಅಲ್ವಾ ಕೆಳಗಡೆ, ಅದನ್ನು ಚಾಯ್ಸ್ ಮಾಡ್ಕೊಂಡ್ವಿ ಲಾಸ್ಟಲ್ಲಿ. ಎಲ್ಲ ನೋಡಿ ನೋಡಿ ಅವ್ಯಾವು ಲೈಕ್ ಆಗಲಿಲ್ಲ. ಇದಾದರೂ ಕೂಡ 450 ರೂಪಾಯಿ ಏನೋ ಆಯಿತು ಸ್ನೇಹಿತರೆ ಟಾಪು.
ಈ ಕಲರ್ ಸಖತ್ತಾಗ್ತವ.
ಜಸ್ಟ್ ಒಂದು ಟಾಪ್ಗೆ ಇದೇ ಇರಲಿ ಅಂತ ಅಂದೆ ನಾನು. ಅವ್ಳಿಗೆ ಈ ಕಲರ್ ಇಲ್ಲ ಅಂತಂದ್ಬಿಟ್ಟು ಇದೇ ಇರಲಿ ಬಿಡು ಅಂದೆ. ಆಯಿತು ಬಿಡು ಹಂಗಾರೆ ಅಂತಂದು.
ಎಲ್ಲಿ ಸೈಜ್ ಎಲ್ಲ ಹಾಕತ್.
ಅಂದರೆ ಅಕ್ಕ, ನಮ್ಮ ಆಂಟಿ ಮಗಳೇನು ಬರಲಿಲ್ಲ.
ಅವಳೇನು ಬರ್ತಾಳಲ್ಲ ಹಾಕತ್ತಲ್ಲ.
ಇದನ್ನು ಲಾಸ್ಟಲ್ಲಿ ಫೈನಲ್ಲಾಗಿ ಬಿಚ್ಚಿ ತೋರಿಸಿದ್ರು, ಇಷ್ಟ ಆಯಿತು.
ಹ್ಞೂ ಹ್ಞೂ ಹಾಕತ್ ಬಿಡ.
ಒಂದು ಸಾಕ.
ಸಾಕು
ಪ್ಯಾಂಟ್
ನೈಟ್ ಇನ್ನೂ ಕಡಿಮೆ ಕಡಿಮೆ ಇದಾವ ರೇಟಿಂದ ನೈಟಿಗ.
ಕ್ರಾಂತಿ. ಇವನ್ ಬಿಟ್ಟು ಅಂತ ಇವನ್ ಬಿಟ್ಟು ಅಂತ.
ಹ್ಞೂ, ತೆಗಿ ನೋಡೋಣ.
ನೈಟ್
ಇನ್ನೂ ಕಡಿಮೆ.
ಕಡಿಮೆ ಅಂದ್ರೆ ಈ ಥರ ಸಾದಾ ಬರ್ಬೇಕು.
Nighty nighty.
Night night.
Nighty ಅದ 200 ಅದಾವು, 200.
ಆದರೆ ಬಟ್ಟೆ ಶಾಪಿಂಗು, ದಿನಸಿ ಐಟಮ್ ಎಲ್ಲ ಮುಗಿಸ್ಕೊಂಡ್ವಿ ಸ್ನೇಹಿತರೆ. ಲಾಸ್ಟಲ್ಲಿ ಪಾರ್ಲರ್ ಅಂಗಡಿಗಳು, ಶಾಪ್ಗಳು ಒಂದೂ ಓಪನ್ ಇರಲಿಲ್ಲ. ಸುಮ್ಮನೆ ವಾಪಸ್ ಬಂದ್ವಿ. ಆದರೆ ನಾವು ಹೋಗಿದ್ದು ಊಟದ ಟೈಮಲ್ಲಿ ಹೋಗಿದ್ವಲ್ವ, ಹಾಗಾಗಿ ಸುಮ್ಮನೆ ಬಂದುಬಿಟ್ವಿ ವಾಪಸ್ಸು.
ನಿನ್ಗೆ ಆಗವಲ್ತು ಅಮ್ಮ.
ಎಲ್ಲವೂ ಕ್ಲೋಸು. ಮತ್ತು ನಾವು ಮತ್ತೆ ಲೇಟೇ ಮಾಡಿಕೊಂಡು ರೂಮ್ ಕಾಯ್ಕೊಂಡು ನಿಂತ್ಕೊಂಡು ಎಷ್ಟೊತ್ತಿದ್ರೂ ಮುಗಿಸ್ಕೊಂಡು ಹೋಗ್ಬೇಕಂತಂದರೆ ತುಂಬ ಲೇಟ್ ಆಗಿಬಿಡುತ್ತೆ. ಹಾಗಾಗಿ ನಾನಿಲ್ಲಿ ಸುಮ್ಮನೆ ನೆಕ್ಸ್ಟ್ ಡೇ ಬರೋಣಂತೆ ಬಾ ಅಂತಂದ್ಬಿಟ್ಟು ಬಂದು ಮತ್ತು ಇವಾಗೆಲ್ಲ ದಿನಸಿ ಐಟಮ್ ನೋಡಿಕೊಂಡು ಎಲ್ಲ ನೀಟಾಗಿ ಲೀಸ್ಟಲ್ಲಿ ಏನು ಇರುತ್ತೆ ಅಲ್ವ ಅಷ್ಟನ್ನು ನೋಡಿಕೊಂಡು ಕರೆಕ್ಟಾಗಿ ಇದೆಯಾ ಇಲ್ಲ ಅಂತ ಒಂದ್ಸರಿ ಚೆಕ್ ಮಾಡಿಕೊಂಡು ಬಾಕ್ಸಿಗೆ ಹಾಕಿಟ್ರೆ ಮುಗೀತು.
ಇವೆರಡು ಖರೆ ಅದಾವ.
ಹ್ಞೂ ಮತ್ತೆ ಚೇಂಜ್ ಮಾಡ್ಕೋಕೆ.
ಚೆನ್ನಾಗದಾವ.
ಕಲರ್ ಇವಾಗ ನೀನು ತೋರಿಸ್ತೀನಿ ಡ್ರೆಸ್ಸು ತೆಗೆದು ನಾನು ಎರಡು ಎರಡು ಬಳಸಿ. ಇವಾಗ ಬರ್ತದೆ.
450, 425 ಅಲ್ಲ?
ಹ್ಞೂ. ಇದನ್ನ ಎಷ್ಟೈತಿ? 495.
ನೋಡಿದ್ರಲ್ವಾ ನನ್ನ ಒಂದು ದಿನಚರಿ, ನನ್ನ ಒಂದು ಶಾಪಿಂಗ್ ಯಾವ ರೀತಿ ಇತ್ತು ಅಂತ. ಎಲ್ಲರಿಗೂ ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕೆ.